ಟೆಂಪ್ರೇಚರ್ನ ಮೇಂಟೈನ್ ಮಾಡಿ ಒಂದು ಸ್ಯಾಫ್ರಾನ್ ಸೀಡ್ಸ್ನ ಡೆವಲಪ್ಮೆಂಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇನ್ಲೈಟಲ್ಲಿ ಒಳಗಡೆ 26.4 ಡಿಗ್ರಿ ಒಳಗಡೆ ನಿಮಗೆ ಟೆಂಪ್ರೇಚರ್ ಇವಾಗ ಶೋ ಆಗಿ ಸ್ಯಾಫ್ರಾನ್ನ ಇದು ಮಾಡೋಕ್ಕೆ, ಡೆವಲಪ್ಮೆಂಟ್ ಮಾಡೋಕ್ಕೆ ಒಂದು ಇನ್ಲೈಟ್ ಫ್ಯಾನು ಚೆನ್ನಾಗಿ ನಾನು ಕನ್ವರ್ಟ್ನ ಮಾಡ್ಕೊಂಡಿದ್ದೀನಿ. ರನ್ ಆಗಲಿಕ್ಕೆ ನಾನು ಇಲ್ಲೊಂದು ಥರ್ಮೋಸ್ಟಾಟ್ನ ಯೂಸ್ ಮಾಡಿರೋಂಥದ್ದು. ಸೊ ನೋಡ್ತಾ ಇದ್ರೆ 26.4 ಡಿಗ್ರಿ ಟೆಂಪ್ರೇಚರ್ ಇರೋಂಥದ್ದು ಇನ್ಲೈಟ್. ಈ ಥರ ಒಂದು ಸೀಡ್ಸು ಡೆವಲಪ್ಮೆಂಟು ಕಾಣುತ್ತೆ. ಸಮಸ್ತ ಕಡೆ ನಮಸ್ಕಾರ. ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ ಒಂದು ಸ್ಯಾಫ್ರಾನ್ ಸೀಡ್ಸ್ ಬಗ್ಗೆ ಇದು ಪಾರ್ಟ್ 2 ವಿಡಿಯೋ ಹೇಳಿ. ಸೊ ಲಾಸ್ಟ್ ಟೈಮು ನೀವು ನೋಡಿದ್ರಿ, ನಾನು ಒಂದು ಜಮ್ಮು ಕಾಶ್ಮೀರದಿಂದ ಒಂದು ಯಾವ ಥರ ಒಂದು ಸೀಡ್ಸ್ನ ತರಿಸಿದ್ದೆ ಅಂತೇಳಿ. ತರಿಸಿ ಕೂಡ ಒಂದು ಸಣ್ಣ ಪುಟ್ಟ ಟ್ರೇಗೆ ನಾನು ಪ್ಲಾಂಟೇಶನ್ ಮಾಡಿದ್ದೆ. ಸೊ ಅದಕ್ಕೆ ಯಾವ ಥರ ಟೆಂಪ್ರೇಚರ್ ಇರಬೇಕು ಪ್ರತಿಯೊಂದು ಸ್ವಲ್ಪ ಎಂಕ್ವೈರಿ ಮಾಡ್ಕೊಂಡು ತಿಳ್ಕೊಂಡ ನಂತರ ಈ ವಿಡಿಯೋದಲ್ಲಿ ಪಾರ್ಟ್ 2ನಲ್ಲಿ ನಾನು ಯಾವ ಥರ ಒಂದು ಪ್ಲಾಂಟೇಶನ್ ಮಾಡಿದ್ದೀನಿ, ಸೀಡ್ಸನ್ನ ಮಲ್ಟಿಪ್ಲೈ ಮಾಡೋಕ್ಕೆ ನಾನು ಯಾವುದು ನೆಕ್ಸ್ಟ್ ಪ್ರೊಸೆಸ್ನ ತೊಗೊಂಡಿದ್ದೇನೆ ಕಂಪ್ಲೀಟಾಗಿ. ಸೊ ಒಂದು ನಾನು ಯಾವ ಥರ ಒಂದು ಟೆಂಪ್ರೇಚರ್ ರೂಮ್ನ ಕ್ರಿಯೇಟ್ ಮಾಡಿದ್ದೀನಿ ಪ್ರತಿಯೊಂದು ವಿಡಿಯೋ ತಿಳಿಸ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಕಂಟಿನ್ಯೂ ವಿಡಿಯೋ ನೋಡಿ. ಜೊತೆಗೆ ಇದೇ ಸೋಮವಾರ ಅಥವಾ ತಪ್ಪಿದ್ರೆ ಮಂಗಳವಾರ ನಾನು ರೂಟ್ನ ಮಾಡ್ತೀನಿ. ಯಾವ ರೂಟ್ನ ಮಾಡ್ತಾ ಇದ್ದೀನಿ ಅನ್ನೋದು ಕೂಡ ಈ ನೆಕ್ಸ್ಟ್ ವಿಡಿಯೋದಲ್ಲಿ, ಈ ವಿಡಿಯೋ ಅಲ್ಲದೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಬನ್ನಿ, ಜೊತೆಗೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಸಾಫ್ರಾನ್ ಸೀಡ್ಸ್ನ ನಾನು ಯಾವ ಥರ ಒಂದು ಪ್ಲಾಂಟೇಶನ್ ಮಾಡಿದ್ದೀನಿ, 1 ಇಯರ್ ಒಳಗಡೆ ಅದನ್ನು ಯಾವ ಥರ ಒಂದು ಡೆವಲಪ್ಮೆಂಟ್ ಮಾಡ್ತೀನಿ ಅಂದ್ರೆ ಪಾರ್ಟ್ ವೈಸ್ ವಿಡಿಯೋನ ಮಾಡ್ತೀನಿ ಅಂತ ಹೇಳಿದೆ. ಇದು ಪಾರ್ಟ್ 2 ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಮೊದಲಾಗಿ ನೋಡ್ತಾ ಇರೋದು ಸ್ಯಾಫ್ರಾನ್ ಸೀಡ್ನ ನಾವು ಡೆವಲಪ್ಮೆಂಟ್ ಮಾಡಲಿಕ್ಕೆ ಒಂದು ಚಿಕ್ಕನ ಒಂದು ಕಂಟೈನರ್ ಥರ ರೂಮ್ನ ಮಾಡ್ಕೊಂಡಿದ್ವಿ. ಸೊ ಈ ರೂಮ್ ಬಂದು ಒಂದು 6 ಫೀಟು ಮತ್ತು 4 ಫೀಟ್ ಒಂದು ಸ್ಕ್ವೇರ್ ಫೀಟಲ್ಲಿ ಇರೋ ಅಂಥದ್ದು. ಸೊ ಈ ರೂಮಲ್ಲಿ ವೆಂಟಿಲೇಷನ್ನ ಕ್ರಿಯೇಟ್ ಮಾಡಿ ಒಂದು ಟೆಂಪ್ರೇಚರ್ನ ಮೇಂಟೈನ್ ಮಾಡಿ ಒಂದು ಸ್ಯಾಫ್ರಾನ್ ಸೀಡ್ಸ್ನ ಡೆವಲಪ್ಮೆಂಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇನ್ಲೈಟಲ್ಲಿ ಒಳಗಡೆ 26.4 ಡಿಗ್ರಿ ಒಳಗಡೆ ನಿಮಗೆ ಟೆಂಪ್ರೇಚರ್ ಇವಾಗ ಶೋ ಆಗ್ತಿರೋದು. ಜಸ್ಟ್ ಇವಾಗಿನೂ ಆನ್ ಮಾಡಿದ್ದೀನಿ. ಸೊ ಇದಕ್ಕೆ ಮೊದಲನೇದಾಗಿ ಸ್ಯಾಫ್ರಾನ್ನ ಇದು ಮಾಡೋಕ್ಕೆ, ಡೆವಲಪ್ಮೆಂಟ್ ಮಾಡೋಕ್ಕೆ ಒಂದು ಇನ್ಲೈಟ್ ಫ್ಯಾನು ಮತ್ತು ಇನ್ನೊಂದು ಎಕ್ಸಾಕ್ಟ್ ಫ್ಯಾನ್ ಕೂಡ ನಾವು ಇಲ್ಲಿ ಫಿಟ್ನ ಮಾಡಿರೋಂಥದ್ದು. ಸೊ ಇಲ್ಲಿ ನೋಡ್ಬೋದು, ಇದು ಎಕ್ಸಾಕ್ಟ್ ಫ್ಯಾನು. ಸೊ ಇಲ್ಲಿ ಮೇಲೆ ನಿಮಗೆ ನೋಡ್ತಾ ಇದ್ದೀರಾ. ಸೊ ಇದು ಎಕ್ಸಾಕ್ಟ್ ಫ್ಯಾನ್ ಆಗಿ ನಾನು ಕನ್ವರ್ಟ್ನ ಮಾಡ್ಕೊಂಡಿದ್ದೀನಿ. ಸೊ ಒಳಗಿರೋ ಅಂಥ ಗಾಳಿನ ಆಚೆ ಕೂಡ ತೆಗೆದಾಕಬೇಕು, ಮತ್ತು ಇನ್ಲೈಟ್ ಕೂಡ ಅಂದರೆ ಹೊರಗಡೆ ಇರೋಂಥ ಒಂದು ವೆಂಟಿಲೇಷನ್ ಕೂಲಿಂಗ್ ಏರ್ನ ಕೂಡ ಒಳಗಡೆ ಹೋಗಬೇಕು. ಸೊ ಹಾಗಾಗಿ ಒಂದು ಇನ್ಲೈಟು ಒಂದು ಔಟ್ಲೆಟ್ನ ನಾನು ಎರಡು ಫ್ಯಾನನ್ನೇ ಯೂಸ್ ಮಾಡಿದ್ದೀನಿ. ಮತ್ತು ಟೆಂಪ್ರೇಚರ್ನ ಸೆಟ್ ಮಾಡಲಿಕ್ಕೆ, ನೋಡಲಿಕ್ಕೆ ಮತ್ತು ಟೆಂಪ್ರೇಚರ್ ಅನುಗುಣವಾಗಿ ಈ ಫ್ಯಾನ್ಗಳು ರನ್ ಆಗಲಿಕ್ಕೆ ನಾನು ಇಲ್ಲೊಂದು ಥರ್ಮೋಸ್ಟಾಟ್ನ ಯೂಸ್ ಮಾಡಿರೋಂಥದ್ದು. ಸೊ ನೋಡ್ತಾ ಇದ್ದೀರಾ, 26.4 ಡಿಗ್ರಿ ಟೆಂಪ್ರೇಚರ್ ಇರೋಂಥದ್ದು ಇನ್ಲೈಟ್ ಒಳಗಡೆ. ಸೊ ಇಲ್ಲಿ ನೋಡ್ತಾ ಇರೋಂಥದ್ದು ಒಂದು ಸೀಡ್ಸ್ನ ಡೆವಲಪ್ಮೆಂಟ್ ಮಾಡಲಿಕ್ಕೆ ಒಂದು ರೂಮ್ ಒಳಗಡೆ. ಸೊ ವೆಂಟಿಲೇಷನ್ನ ಕ್ರಿಯೇಟ್ ಮಾಡಿ ನೋಡಿ, ಸೀಡ್ಸ್ನ ಕೋಕೋಪಿಟ್ ಮಾಡಿದ್ದೀನಿ. ಫಸ್ಟು ಕೋಕೋಪಿಟ್ ಹಾಕಿ ಕೋಕೋಪಿಟ್ ಮೇಲೆ ನಾನು ಸೀಡ್ಸ್ನ ಹಾಕಿರೋ ಅಂಥದ್ದು ಕಂಪ್ಲೀಟ್. ಇದು ಕೋಕೋಪಿಟ್ಟು. ಸೊ ಕೋಕೋಪಿಟಲ್ಲಿ ಮಲ್ಟಿಪ್ಲೈ ಆಗಲಿಕ್ಕೆ ಅಂದರೆ ಅಪ್ ಟು ಮುಂದಿನ ವರ್ಷ ಸೆಪ್ಟೆಂಬರ್ವರೆಗೂ ಇದು ಇದೇ ಥರ ಇರುತ್ತೆ. ಸೊ ಏನು ಸೀಡ್ ಇದೆ ಇದು ಡಬಲ್ ಆಗುತ್ತೆ, ಅಂದರೆ 1:2 ಪ್ರಕಾರ ಇದು ಡಬಲ್ ಆಗುತ್ತೆ. ಕೆಲವೊಂದು 3 ಸ್ಪ್ಲಿಟ್ ಆಗಿ ಕೂಡ ಇದು ವರ್ಕ್ ಆಗುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ರೆ ನಿಮಗೆ, ಸೊ ಕೆಲವೊಂದು ಆಲ್ರೆಡಿ ಸ್ಪ್ಲಿಟ್ 3 ವೆರೈಟಿ ಸ್ಪ್ಲಿಟ್ ಆಗಿರೋಂಥದ್ದು ನೀವು ನೋಡ್ತಾ ಇದ್ದೀರಾ. ಸೊ ಇದನ್ನ ಡೆವಲಪ್ಮೆಂಟ್ ಈಗ ಹಾಕಿರೋಂಥದ್ದು. ಸೊ ಈ ರೂಮು ಈ ಥರ ಇದೆ. ಸೊ ಅಲ್ಲಿ ನೋಡ್ತಾ ಇರೋಂಥದ್ದು ನಿಮಗೆ ಎಕ್ಸಾಕ್ಟ್ ಆಚೆ ಹೋಗ್ಲಿಕ್ಕೆ ಇನ್ಲೈಟ್ ಇಲ್ಲಿ ಡೋರಿಗೆ ಕೊಟ್ಟಿರೋಂಥದ್ದು.
ಸೊ ಇದು ಇಲ್ಲಿ ಟೆಂಪ್ರೇಚರ್ ಸೆನ್ಸರ್ ಕೂಡ ನೋಡಿ ಇಲ್ಲಿದೆ. ಸೊ ಇದು ಸೆನ್ಸ್ ಮಾಡುತ್ತೆ ಒಳಗಡೆ ಎಷ್ಟಿದೆ ಅಂತೇಳಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಒಳಗಡೆ ಹ್ಯುಮಿಡಿಟಿ ಪವರ್ ಎಷ್ಟಿದೆ ಪ್ರತಿಯೊಂದು ವಿಡಿಯೋ ತಿಳಿಸ್ತೀನಿ. ಮತ್ತೆ ಇದು ಡೆವಲಪ್ಮೆಂಟ್ ಯಾವ ಥರ ಇರುತ್ತೆ ಅನ್ನೋದು ಕೂಡ ನಾನು ತಿಳಿಸ್ತೀನಿ. ನೋಡಿ, ಸಫ್ರಾನ್ ಸೀಡ್ಸ್ನ ಪ್ಲಾಂಟೇಶನ್ ಮಾಡಿದ್ಮೇಲೆ ಈ ಥರ ಒಂದು ಸೀಡ್ಸು ಡೆವಲಪ್ಮೆಂಟು ಕಾಣಿಸ್ತಾ ಇದೆ ಸ್ನೇಹಿತರೆ. ಸೊ ಇದಿಷ್ಟು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನೆಕ್ಸ್ಟು ಯಾವ ಥರ ಒಂದು ಸ್ಯಾಫ್ರಾನು ಡೆವಲಪ್ಮೆಂಟ್ ಆಗುತ್ತೆ ಅನ್ನೋದನ್ನ ಕಂಪ್ಲೀಟಾಗಿ ತಿಳಿಸ್ತೀನಿ. ಟೆಂಪ್ರೇಚರ್ ಹ್ಯುಮಿಡಿಟಿ ಪವರ್ ಕೂಡ ಎಷ್ಟಿರಬೇಕು, ಎಷ್ಟು ಒಂದು ವೆರೈಟಿನಲ್ಲಿ ನಾವು ಇದನ್ನು ಎಷ್ಟು ಸೇಫ್ಟಿಯಾಗಿ ನೋಡ್ಕೊಬೇಕು ಅನ್ನೋದು ಕೂಡ ತಿಳಿಸ್ತೀನಿ. ಸೊ ಇದರಲ್ಲಿ ಸ್ಯಾಫ್ರಾನ್ ಸೀಡ್ಸ್ ಬಂದು ಕಂಪ್ಲೀಟಾಗಿ ಕೋಲ್ಡ್ ವೆದರ್ನಲ್ಲಿ ಬರೋ ಅಂಥದ್ದು. ಫ್ಲವರಿಂಗ್ ಬರೋ ಟೈಮಲ್ಲಿ ಮಾತ್ರ ಇದಕ್ಕೆ +10 ಡಿಗ್ರಿ ಬೇಕು. ಸೊ ಈ ನಾರ್ಮಲ್ ಟೈಮಲ್ಲೆಲ್ಲ ನಿಮಗೆ ಬಿಲೋ 20-25 ಡಿಗ್ರಿ ಒಳಗಡೆ ನಾವು ಟೆಂಪ್ರೇಚರು ಮತ್ತು ಹ್ಯುಮಿಡಿಟಿನ ಮೇಂಟೈನ್ ಮಾಡಿದರೆ ಸೊ ಆರಾಮಾಗಿ ಸಫ್ರಾನ್ನ ಡೆವಲಪ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಪಾರ್ಟ್ 3 ವಿಡಿಯೋಗಾಗಿ ವೆಯ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ನೆಕ್ಸ್ಟ್ ವೀಕ್ ವೆಯ್ಟ್ ಮಾಡ್ತಾಯಿರಿ. ಮತ್ತು ಸದ್ಯದಲ್ಲೇ ನೆಕ್ಸ್ಟ್ ರೂಟ್ ಯಾವುದನ್ನ ಮಾಡ್ತಾಯಿದ್ದೀನಿ ಅನ್ನೋದು ಕೂಡ ತಿಳಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ. ನಮಸ್ಕಾರ.